ಇವತ್ತು ನಮ್ಮ ಜಿಲ್ಲಾ ಮಂತ್ರಿಗಳು ಹೇಳಿದರು, ಅವ್ರು ಗೆದ್ದ ತಕ್ಷಣ ಒಂದು ಕಡ್ಡಿನೂ ಆ ಕಡೆ ಈ ಕಡೆ ಅಳ್ಳಾಡ್ ಕೂಡ ನನಗೆ ಗೊತ್ತಿಲ್ದಂಗೆ ಅಂತ. ಅದು ನಿಜ. ಇವತ್ತು ಸಹ ಒಂದು ಕಡ್ಡಿನೂ ಅಳ್ಳಾಡ್ತಾ ಇಲ್ಲ. ಕಡ್ಡಿ ಅಳ್ಳಾಡಿಸ್ತಾ ಇರೋರು ಯಾರು? ನಾನು ಯಾರಿಗೋ DYSPಗೆ ಹೇಳಿ ತನಿಖೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ತಪ್ಪಿಸ್ಕೊಳ್ತಕ್ಕಂಥದ್ದಲ್ಲ. ನಿಮ್ಮ ಪಾತ್ರ ಏನಿದೆ ಇದರಲ್ಲಿ, ನಿಮ್ಮ ಬೇನಾಮಿಗಳು ಏನಿದ್ದಾವೆ, ಇದು ಆಗಬೇಕಾಗಿರ್ತಕ್ಕಂಥದ್ದು. ಈಗ ನನ್ನ ಕಾಲದಲ್ಲಿ ಈ ಸೆಂಟ್ರಿಂದ, ತಾಲೂಕಿನ ಸೆಂಟ್ರಿಂದ 3 ಕಿಲೋಮೀಟ್ರ್ವರೆಗೂ ಯಾವುದೇ ಜಮೀನುಗಳನ್ನ 5 ಕಿಲೋಮೀಟ್ರ್ ಇತ್ತು, ಆಮೇಲೆ 3 ಕಿಲೋಮೀಟ್ರ್ ಮಾಡಿದ್ರು. ಅವನ ಸ್ಯಾಂಕ್ಷನ್ ಮಾಡಲಿಕ್ಕೆ ದರ್ಖಾಸ್ತು ಕಮಿಟಿಗೆ ಅಧಿಕಾರ ಇರಲಿಲ್ಲ. ಅದನ್ನ PWDನವರು ಡಿಸ್ಟೆನ್ಸ್ನ ಕೊಡಬೇಕಿತ್ತು. ಡಿಸ್ಟೆನ್ಸು ಅದು ವಿತಿನ್ the limit ಬರಿಂದ ಮಾಡ್ತಾರೆ. ಅಂಥ ಜಮೀನುಗಳು ಹೆಂಗಾದವು ಇತ್ತೀಚೆಗೆ? ಒಬ್ಬ ವ್ಯಕ್ತಿ ಇಲ್ಲಿ ಕಿಂಗ್ ಪಿನ್ಗಳು ಅಷ್ಟು ಸುಲಭ ಆಗಲ್ಲ ಅವ್ರು ಹಿಡಿಯೋದಕ್ಕೆ, ಯಾಕೆಂದರೆ ಅವ್ರ ಹೆಸರು ಏನಿರೋದಿಲ್ಲ. ಅವ್ರು ಏನು ಮಾಡಿರ್ತಾರೆ, ಯಾರ್ದೋ ಒಬ್ಬ ವ್ಯಕ್ತಿ ಹೆಸರುಗಳಿಗೆ ಅದನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ದುರಸ್ತು ಮಾಡಿಸ್ಕೊಂಡು RTC ಮಾಡಿಕೊಂಡು ಅದಾದಮೇಲೆ ಇವ್ರು ಪರ್ಚೇಸ್ ಮಾಡ್ತಾರೆ. ನಾನು ಅವ್ರ ಹತ್ರ ಪರ್ಚೇಸ್ ಮಾಡಿದ್ದೆ ಅಂತೇಳಿ ಇವ್ರು ಸೇಫರ್ ಸೈಡ್ ಆಗಿಬಿಡ್ತಾರೆ. ಇದನ್ನು ಮಾಡ್ತಾ ಇಲ್ಲ. ನಾನೊಂದೆರಡು ಉದಾಹರಣೆಗಳನ್ನ ನಿಮ್ಗೆ ಹೇಳಬಲ್ಲೆ. ಅದು ವಿಶೇಷವಾಗಿ ಈ ಕಿಂಗ್ ಪಿನ್ಗಳನ್ನ ಇದೆಲ್ಲ ಎಲ್ಲಿದೆ ಅಂತ ಹೇಳಿದ್ರೆ ಹೈವೇಗಳ ಮೇಲೆ ಹೆಚ್ಚಿಗೆ ಇದೆ. ಹಾಸನ ಮತ್ತು ಬೆಂಗಳೂರು ಹೈವೇ, ಮೈಸೂರು ತುಮಕೂರು ಹೈವೇ, ಈಗ ಹೊಸ್ದಾಗಿರ್ತಕ್ಕಂಥ ನಮ್ಮ ಜಲ್ಸೂರು ಇದು ಹೈವೇಗಳ ಮೇಲೆ. ಯಾಕೆಂದರೆ ಭೂಮಿಯಲ್ಲಿ ಏನಾಗಿದೆ, ಒಂದೊಂದು ಎಕರೆ 2 ಕೋಟಿ 3 ಕೋಟಿಗೆ ಮೇಲಕ್ಕೆ ಹೋಗಿದೆ. ಅದಾಗಿರ್ತಕ್ಕಂಥದ್ದು ನೋಡಿ. 61-62ರಲ್ಲಿ, 1961-62ರಲ್ಲಿ ಸರ್ವೆ ನಂಬರ್ 21/P22 ಅಂತ ಇದೆ. ಒರಿಜಿನಲ್ ಗ್ರಾಂಟ್ ಒಬ್ಬ ದಲಿತನಿಗಾಗ್ತದೆ, ಸೊಣ್ಣಯ್ಯ ಅಂತ ಆಗ್ತದೆ. ಒರಿಜಿನಲ್ ಗ್ರಾಂಟ್ ಅವನಾಗ್ತಾನೆ 61-62ರಲ್ಲಿ. ಕೊಡ್ತೀನಿ, ಒಂದಿದೆ ಜೆರಾಕ್ಸ್ ಮಾಡ್ಸಿಲ್ಲ, ಕೊಡ್ತೀನಿ ಇದನ್ನೇ. ಇದನ್ನು ಖಾತೆ ಯಾರ ಹೆಸ್ರಿಗೆ ಮಾಡ್ತಾರೆ ಅಂದರೆ ಮಂಚೇಗೌಡ ಅನ್ನೋನಿಗೆ ಮಾಡ್ತಾರೆ, ದುರಸ್ತು ಮಾಡಿಸ್ತಾರೆ. ಕೊನೆಗೆ ಅವನಿಂದ ಕೊಂಡ್ಕೊಬಿಡ್ತಾರೆ. ನನಗೆ ಗೊತ್ತಿಲ್ಲ, ಅವನು ತೊಗೊಂಡಿದ್ದ, ಅವನಿಗೆ ಸ್ಯಾಂಕ್ಷನ್ ಆಗಿತ್ತು, ದಾಖಲೆ ಸಹಿತ ನಾನು ಕೊಂಡ್ಕೊಂಡೆ ಅಷ್ಟೇ. ಇವ್ರದ್ದು ಇವರೆಲ್ಲ ಕಿಂಗ್ ಪಿನ್ಗಳು. ಅವನು ಸತ್ತೋಗಿದ್ದಾನೆ, ಅವನ ಮಕ್ಕಳಿಲ್ಲ. ಜೊತೆಗೆ ಮಂಚೇಗೌಡ ಅಂದ್ರೆ ನಾನು ನಮ್ಮ ತಾಲೂಕ್ನವನಲ್ಲ, ಇನ್ನು ತುಮಕೂರು ಜಿಲ್ಲೆಯವನು.
ಇದೆ, ಕಾನೂನಲ್ಲಿ ಇಲ್ಲ ಅಂತ ಹೇಳಲ್ಲ. ಅಕ್ಕಪಕ್ಕ ತಾಲೂಕಿನವ್ರು ಅರ್ಜಿ ಹಾಕ್ಕೊಂಡಿದ್ರೆ ಕೊಡಬಾರ್ದು ಅಂತ ಏನಿಲ್ಲ, ಇದೆ. ಇದನ್ನು ಯಾವ ಥರ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನಿಮಗೆ ಉದಾಹರಣೆ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮೈಲಾರಪಟ್ಟಣ ಸರ್ವೆ ನಂಬರ್ಗಳು, ಗದ್ದೆಬೂನಹಳ್ಳಿ ಸರ್ವೆ ನಂಬರ್ಗಳು, ನಮ್ಮ ಈ ಸ್ಕೂಲ್ಗಳು ಕಟ್ಟಿದ್ದೇವಲ್ಲ ತಟ್ಟಳ್ಳಿ, ಅಲ್ಲಿ 80 ಎಕರೆ ನಾನು ಪ್ರಥಮವಾಗಿ ಆ ಶಾಲೆಗಳನ್ನ ಕಟ್ಟಬೇಕು ಅಂತ ಗುರುತು ಮಾಡಿ ಫಾರೆಸ್ಟ್ನವ್ರ ಜೊತೆ ಕುಸ್ತಿ ಆಡಿ ಜಗಳಾಡಿ ಮಾಡಿದ ಸಹ 80 ಎಕರೆ ಇತ್ತು. ಇವತ್ತು ಎಲ್ಲ ITI ಕಾಲೇಜಿಗೆ 10 ಎಕರೆ, ಡಿಪ್ಲೊಮಾ ಕಾಲೇಜಿಗೆ 10 ಎಕರೆ, ಈಗ ಇನ್ನೊಂದು ಫಸ್ಟ್ ಗ್ರೇಡ್ ಕಾಲೇಜಿಗೆ 5 ಎಕರೆ, ಈ ಥರ ಎಲ್ಲರಿಗೂ ಸಹ ಸ್ಯಾಂಕ್ಷನ್ ಮಾಡಿದ್ವಿ. ಇನ್ನೂ ಸುಮಾರು 50 ಎಕರೆಗೆ 50 ಎಕರೆನೂ ಇಲ್ಲ. ಸರ್ವೆ ನಂಬರ್ 19 ಇರಬೇಕು ಕರಡಲ್ಲಿ. ನಾನು ಹೇಳ್ತಕ್ಕ ಪ್ರಶ್ನೆ ಇಷ್ಟೇ, ನೀವು ಸರ್ಕಾರ ನಡೆಸ್ತಾ ಇರ್ತದೆ, ಸಂತೋಷ ನಡೆಸಿ, ಆದರೆ ಸತ್ಯಾಂಶ ಏನು ಒಂದು ಹೊರಗಡೆ ತರಬೇಕಾದ ಜವಾಬ್ದಾರಿ ಯಾರ್ದು? ಸರ್ಕಾರದ್ದೇ ಆಗಿರ್ತದೆ, ನಮ್ಮದಲ್ಲ. ಒಬ್ಬೊಬ್ಬ ವ್ಯಕ್ತಿಗಳು 20 ಎಕರೆ, 15 ಎಕರೆ, 20 ಎಕರೆಗಳು ಇತ್ತೀಚೆಗೆ 2023 ಈಚೆಗೆ ಇದ್ದಕ್ಕಿದ್ದಂಗೆ ತೆಂಗಿನ ಮರ ನೆಡ್ತಾರೆ, ತೆಂಗಿನ ಸಸಿ.